Welcome to Manepaata. If you like our videos, please subscribe our channel.
ಇವತ್ತಿನ ಈ ವಿಡಿಯೋದಲ್ಲಿ 6ನೇ ತರಗತಿಯ ಗಣಿತ ವಿಷಯದ ಅಧ್ಯಾಯ 2ರಲ್ಲಿನ ಪೂರ್ಣಸಂಖ್ಯೆಗಳು, ಇದರಲ್ಲಿನ 2.2ರ ಅಭ್ಯಾಸ ಲೆಕ್ಕಗಳನ್ನು ತಿಳಿದುಕೊಳ್ಳುವ. ಈ ಕೆಳಗಿನ ಸಂಖ್ಯೆಗಳಿಗೆ ಸೂಕ್ತವಾಗಿ ಮರು ವ್ಯವಸ್ಥೆಗೊಳಿಸಿ ಮೊತ್ತ ಕಂಡುಹಿಡಿಯಿರಿ. ಮರು ವ್ಯವಸ್ಥೆಗೊಳಿಸುವುದಂದ್ರೆ ಸಾವಿರದ ಸ್ಥಾನನ ಫಸ್ಟಿಗೆ ಬರೆಯೋದು, ನಂತರ ನೂರರ ಸ್ಥಾನ, ನಂತರ ಹತ್ತರ ಸ್ಥಾನ, ಹೀಗೆ ಬಿಡಿ ಸ್ಥಾನ, ಹೀಗೆ ಮರು ವ್ಯವಸ್ಥೆಗೊಳಿಸಿ. ಫಸ್ಟ್ ನೋಡಿ, 837 ಕೂಡಿಸು 208 ಕೂಡಿಸು 263. 8, 7 ಕೂಡಿಸು 3 10, 10 ಕೂಡಿಸು 8 18ಕ್ಕೆ 8 ದಶಕ 1, 3 ಕೂಡಿಸು 1 4, 4 ಕೂಡಿಸು 6 10ಕ್ಕೆ 0 ದಶಕ 1, 8 ಕೂಡಿಸು 9 1 9, 9 ಕೂಡಿಸು 3 12, 12 ಕೂಡಿಸು 2 14. ಒಟ್ಟಿಗೆ ಎಷ್ಟು ಉತ್ತರ ಬಂತು? 1408. 1962 ಕೂಡಿಸು 453 ಕೂಡಿಸು 1538 ಕೂಡಿಸು 648. ಇದನ್ನು ಸಾವಿರ ಹಾಗೆ ನೂರರ ಸ್ಥಾನಕ್ಕೆ ಅನುಗುಣವಾಗಿ ಮರುವ್ಯವಸ್ಥೆಗೊಳಿಸಿಕೊಂಡಿದ್ದೇನೆ. ಈಗ ಕೂಡಿಸುವ. 8 ಕೂಡಿಸು 2 10, 10 ಕೂಡಿಸು 7 17, 17 ಕೂಡಿಸು 3 20ಕ್ಕೆ 0 2 ದಶಕ, 6 ಕೂಡಿಸು 2 8, 8 ಕೂಡಿಸು 3 11, 11 ಕೂಡಿಸು 4 15, 15 ಕೂಡಿಸು 5 20ಕ್ಕೆ 0 2 ದಶಕ, 9 ಕೂಡಿಸು 2 11, 11 ಕೂಡಿಸು 5 16, 16 ಕೂಡಿಸು 6 22, 22 ಕೂಡಿಸು 4 26ಕ್ಕೆ 6 ದಶಕ 2, 2 1 3 1 4. ಎಷ್ಟಾಯ್ತು ಉತ್ತರ? 4600. ಸಂಖ್ಯೆಗಳನ್ನು ಸೂಕ್ತವಾಗಿ ಮರು ಏರ್ಪಾಡುಗೊಳಿಸಿ ಗುಣಲಬ್ಧವನ್ನು ಕಂಡುಹಿಡಿಯಿರಿ. ಮೊದಲನೇದು 2 ಗುಣಿಸು 1768 ಗುಣಿಸು 50. ಸ್ಥಾನ ಬೆಲೆಗಳಿಗೆ ಅನುಗುಣವಾಗಿ ಮರುಜೋಡಿಸಿಕೊಂಡಿದ್ದೇನೆ. ನೋಡಿ, 1768 ಗುಣಿಸು 50 ಗುಣಿಸು 2. 1768 ಗುಣಿಸು 50 ಇದನ್ನ ಗುಣಿಸಿದಾಗ 88,400. ಈ 88,400ಗೆ ಮಕ್ಕಳೇ 2ರಿಂದ ಪುನಃ ಗುಣಿಸಬೇಕು, ಯಾಕೆಂದ್ರೆ ಇಲ್ಲಿ ಗುಣಿಸು 2 ಇದೆ ಅಲ್ವಾ? ಅವಾಗ ಎಷ್ಟು ಉತ್ತರ ಬರುತ್ತೆ ಅಂದ್ರೆ 1,76,800 ಉತ್ತರ ಬರುತ್ತೆ. ಹಾಗೆ B1 ನೋಡಿ, 166 ಗುಣಿಸು 25 ಗುಣಿಸು 4. ಮೊದಲಿಗೆ 166 ಗುಣಿಸು 25 ಮಾಡಿದಾಗ ಉತ್ತರ ನಮಗೆ 4150 ಬರುತ್ತೆ. ಈ 4150ನ್ನ 4ರಿಂದ ಪುನಃ ಗುಣಿಸಬೇಕು, ಆವಾಗ ನಮಗೆ 16,600 ಉತ್ತರ ಸಿಗತ್ತೆ. ಸಿ ಲೆಕ್ಕ ನೋಡಿ, 291 ಗುಣಿಸು 125 ಗುಣಿಸು 8. ಮೊದಲಿಗೆ 291 ಮತ್ತು 125ನ್ನ ಗುಣಿಸಿದಾಗ ನಮಗಿಲ್ಲಿ ಉತ್ತರ ಎಷ್ಟು ಸಿಗತ್ತೆ ಅಂದ್ರೆ 36,375 ಸಿಗತ್ತೆ. ಈ 36,375ನ್ನ ಪುನಃ ಎಷ್ಟರಿಂದ ಗುಣಿಸಬೇಕು? 8ರಿಂದ ಗುಣಿಸಬೇಕು. ಆವಾಗ 2,91,000 ಉತ್ತರ ಸಿಗತ್ತೆ. ಇನ್ನು D1 ನೋಡಿ, 625 ಗುಣಿಸು 279 ಗುಣಿಸು 16. ಮೊದಲಿಗೆ 625 ಮತ್ತು 279ನ್ನ ಗುಣಿಸಬೇಕು. ಹಾಗೆ ಗುಣಿಸಿದಾಗ ನಮ್ಗೆ ಉತ್ತರ ಎಷ್ಟು ಸಿಗತ್ತೆ ಅಂದ್ರೆ 1,74,375 ಉತ್ತರ ಸಿಗತ್ತೆ. 1,74,375ನ್ನ 16ರಿಂದ ಗುಣಿಸಿದಾಗ ನಮ್ಗೆ ಉತ್ತರ ಎಷ್ಟು ಸಿಗತ್ತೆ ಅಂದ್ರೆ 27,90,000 ಉತ್ತರ ಬರುತ್ತೆ. ನೋಡಿ, 285 ಗುಣಿಸು 5 ಗುಣಿಸು 60. ಮೊದಲಿಗೆ 285 ಗುಣಿಸು 5 ಮಾಡಿದಾಗ 1425 ಸಿಗತ್ತೆ. ಈ 1425ನ್ನ 60ರಿಂದ ಗುಣಿಸಿದಾಗ 85,500 ಸಿಗತ್ತೆ. F1 ನೋಡಿ, 125 ಗುಣಿಸು 25 ಗುಣಿಸು 40 ಗುಣಿಸು 8, 5 ಗುಣಿಸು 25 ಮಾಡಿದಾಗ ಉತ್ತರ ನಮಗೆ 3125 ಸಿಗತ್ತೆ. ಈ 3125ಕ್ಕೆ 40ರಿಂದ ಗುಣಿಸಿದಾಗ 1,25,000 ಸಿಗತ್ತೆ. ಈ 1,25,000ಕ್ಕೆ 8ರಿಂದ ಗುಣಿಸಿದಾಗ ನಮಗೆ 10 ಲಕ್ಷ ಸಿಗತ್ತೆ. ಮೂರನೇ ನೋಡಿ, ಕೆಳಗಿನವುಗಳ ಬೆಲೆ ಕಂಡು ಹಿಡಿಯಿರಿ ಅಂತ ಇದೆ.
A1 ನೋಡಿ, 297 ಗುಣಿಸು 17 ಕೂಡಿಸು 297 ಗುಣಿಸು 3. 297 ಗುಣಿಸು 17 ಮಾಡಿದಾಗ ಉತ್ತರ 5049 ಬರುತ್ತೆ. ಹಾಗೆ 297 ಗುಣಿಸು 3 ಮಾಡಿದಾಗ 891 ಉತ್ತರ ಬರುತ್ತೆ. ಈಗ 5049ನ್ನ 891ಕ್ಕೆ ಕೂಡಿಸಬೇಕು. ಇಲ್ಲಿ ಕೂಡಿಸು ಚಿಹ್ನೆ ಇದೆಯಲ್ವಾ, ಅವಾಗ ಉತ್ತರ ಎಷ್ಟು ಬರುತ್ತೆ ಅಂದ್ರೆ ಮಕ್ಕಳೇ, 9 ಕೂಡಿಸು 1 10, 1 ದಶಕ, 4 ಕೂಡಿಸು 1 5, 5 ಕೂಡಿಸು 9 14ಕ್ಕೆ 4 ದಶಕ 1, 8 ಕೂಡಿಸು 1 9 5, ಅಂದರೆ 5940 ಉತ್ತರ ಬರುತ್ತೆ. 54,279 ಗುಣಿಸು 92 ಕೂಡಿಸು 8 ಗುಣಿಸು 54,279. 54,279ನ್ನ 92ರಿಂದ ಗುಣಿಸಿದಾಗ ನಮಗೆ 49,93,668 ಉತ್ತರ ಸಿಗುತ್ತೆ. ಹಾಗೆ 54,279 ಗುಣಿಸು 8 ಮಾಡಿದಾಗ 4,34,232 ಉತ್ತರ ಸಿಗುತ್ತೆ. ಇವಾಗ ಇದೆರಡನ್ನ ಕೂಡಿಸಬೇಕು. 49,93,668ನ್ನ 4,34,232ಕ್ಕೆ ಕೂಡಿಸಿದಾಗ ನಮಗೆ 54,27,900 ಉತ್ತರ ಸಿಗುತ್ತೆ. C1 ನೋಡಿ, 81,265 ಗುಣಿಸು 169 ಕಳೆ 81,265 ಗುಣಿಸು 69. ಮೊದಲಿಗೆ 81,265 ಗುಣಿಸು 169 ಮಾಡಿದಾಗ ನಮಗಿಲ್ಲಿ 1,37,33,785 ಉತ್ತರ ಸಿಗುತ್ತೆ. ಹಾಗೆ 81,265 ಗುಣಿಸು 69 ಮಾಡಿದಾಗ 56,07,285 ಸಿಗುತ್ತೆ. ಇವಾಗ ಏನ್ ಮಾಡಬೇಕು? ಇವೆರಡನ್ನ ಕಳಿಬೇಕು. 1,37,33,785ರಿಂದ 56,07,285ನ್ನ ಕಳಿಬೇಕು. ಕಳೆದಾಗ 81,26,500 ಉತ್ತರ ಸಿಗತ್ತೆ. ಇವನ್ ನೋಡಿ, 3845 ಗುಣಿಸು 5 ಗುಣಿಸು 782 ಕೂಡಿಸು 769 ಗುಣಿಸು 25 ಗುಣಿಸು 218. 3845 ಗುಣಿಸು 782 ಮಾಡಿದಾಗ ಉತ್ತರ ನಮಗೆ 30,06,790 ಬರುತ್ತೆ. ಈ 30,06,790ನ್ನ 5ರಿಂದ ಪುನಃ ಗುಣಿಸಬೇಕು. ಆವಾಗ ನಮಗೆ 1,50,33,950 ಉತ್ತರ ಸಿಗುತ್ತೆ ಮಕ್ಕಳೇ. ನೆಕ್ಸ್ಟ್ ನೋಡಿ, 769 ಗುಣಿಸು 25 ಮಾಡಿದಾಗ ನಮಗೆ 19,225 ಸಿಗುತ್ತೆ. ಈ 19,225ನ್ನ ಪುನಃ 218ಕ್ಕೆ ಗುಣಿಸಬೇಕು. 41,91,050 ಉತ್ತರ ಸಿಗತ್ತೆ. ಇವೆರಡನ್ನ ಏನ್ ಮಾಡ್ಬೇಕಂದ್ರೆ ಕೂಡಿಸಬೇಕು. 1,50,33,950 ಕೂಡಿಸು 41,91,050. ಆವಾಗ ಉತ್ತರ ಎಷ್ಟು ಸಿಗತ್ತೆ ಅಂದ್ರೆ 1,92,25,000 ಉತ್ತರ ಸಿಗತ್ತೆ. ನಾಲ್ಕನೇದು ನೋಡಿ, ಸೂಕ್ತವಾದ ಗುಣಗಳನ್ನು ಉಪಯೋಗಿಸಿ ಗುಣಲಬ್ಧ ಕಂಡುಹಿಡಿಯಿರಿ. ಸೂಕ್ತವಾದ ಗುಣ ಅಂದ್ರೆ ಅಲ್ಲಿ ಸಹವರ್ತನೆಯ, ಪರಿವರ್ತನೆಯ ಅಥವಾ ವಿಭಾಜಕ ಗುಣ. ಇಲ್ಲಿ ಇವುಗಳಿಗೆ ನಾನು ವಿಭಾಜಕ ಗುಣವನ್ನ ಅಳವಡಿಸಿದ್ದೇನೆ. ಮೊದಲನೇದು 738 ಗುಣಿಸು 103. ಮಕ್ಕಳೇ, ವಿಭಾಜಕ ನಿಯಮ ಹೇಗಿರತ್ತಂದ್ರೆ ಎ ಗುಣಿಸು ಬಿ ಪ್ಲಸ್ ಸಿ ಸಮ ಎ ಗುಣಿಸು ಬಿ ಪ್ಲಸ್ ಎ ಗುಣಿಸು ಸಿ ಈ ರೂಪದಲ್ಲಿರತ್ತೆ. ಹಾಗೆ ನೋಡಿ, 738 ಗುಣಿಸು 103ನ್ನ ಇಲ್ಲಿ 103 ಇದ್ದದನ್ನ 100 ಕೂಡಿಸು 3 ಮಾಡಿದ್ದೇನೆ. ಆಗ ಏನ್ ಮಾಡಬೇಕು? 738 ಗುಣಿಸು 100 ಮಾಡಬೇಕು, ಕೂಡಿಸು 738 ಗುಣಿಸು 3 ಮಾಡಬೇಕು. ಮೊದಲಿಗೆ 738ರಿಂದ 100 ಗುಣಿಸ್ಬೇಕು, 738ರಿಂದ ಅದೇ 3ಕ್ಕೆ ಗುಣಿಸ್ಬೇಕು. ಮೊದಲಿಗೆ 738 ಗುಣಿಸು 100 ಮಾಡಿದಾಗ ನಮಗೆ 73,800 ಉತ್ತರ ಬರುತ್ತೆ. 738 ಗುಣಿಸು 3 ಮಾಡಿದಾಗ 2214 ಉತ್ತರ ಸಿಗುತ್ತೆ. ಇವಾಗ ಇದೆರಡನ್ನ ಏನು ಮಾಡಬೇಕು? ಕೂಡಿಸಬೇಕು. ಕೂಡಿಸಿದಾಗ ನಮಗೆ 76,014 ಉತ್ತರ ಸಿಗತ್ತೆ. ನೆಕ್ಸ್ಟ್ B1 ನೋಡಿ, 854 ಗುಣಿಸು 102. ಈ 102 ನಾನು ವಿಭಾಗಿಸಿಕೊಂಡಾಗ 100 ಕೂಡಿಸು 2 ಆಯಿತು. ಮೊದಲಿಗೆ 854 ಗುಣಿಸು 100 ಮಾಡಬೇಕು, ಬಂದ ಉತ್ತರವನ್ನು ಕೂಡಿಸಬೇಕು. ಯಾವುದಕ್ಕೆ ಅಂದರೆ 854 ಗುಣಿಸು 2ರಿಂದ ಬಂದ ಉತ್ತರಕ್ಕೆ. ಮೊದಲಿಗೆ 854 ಗುಣಿಸು 100 ಮಾಡಿದಾಗ 85,400 ಬಂತು ಉತ್ತರ. ಹಾಗೆ 854 ಗುಣಿಸು 2 ಮಾಡಿದಾಗ 1708 ಉತ್ತರ ಬಂತು. ಇದೆರಡನ್ನ ಕೂಡಿದಾಗ ನಮಗೆ 87,108 ಉತ್ತರ ಸಿಗುತ್ತೆ ಮಕ್ಕಳೇ. ನೋಡಿ, 258 ಗುಣಿಸು 1008. ಈ 1008 ವಿಭಾಗಿಸಿದಾಗ 1000 ಕೂಡಿಸು 8 ಆಯಿತು. ಮೊದಲಿಗೆ 258 ಗುಣಿಸು 1000 ಮಾಡಬೇಕು, ಆವಾಗ 2,58,000 ಉತ್ತರ ಸಿಗತ್ತೆ. ನಂತರ ಪುನಃ 258 ಗುಣಿಸು 8 ಮಾಡಿದಾಗ 2064 ಉತ್ತರ ಸಿಗತ್ತೆ. ಇದೆರಡನ್ನ ಕೂಡಿದಾಗ ಮಕ್ಕಳೇ 2,60,064 ಉತ್ತರ ಬಂತು. ಇನ್ನು D1 ನೋಡಿ, 1005 ಗುಣಿಸು 168. ಈ 1005 ನಾವು ವಿಭಾಗಿಸಿದಾಗ 5 ಗುಣಿಸು 168, 1000 ಗುಣಿಸು 168 ಮಾಡಿದಾಗ 1,68,000 ಉತ್ತರ ಸಿಗತ್ತೆ. ಇನ್ನು 5 ಗುಣಿಸು 168 ಮಾಡಿದಾಗ 840 ಉತ್ತರ ಸಿಗತ್ತೆ. ಈ 1,68,000 ಕೂಡಿಸು 840 ಮಾಡಿದಾಗ 1,68,840 ಉತ್ತರ ಬಂತು. ಐದನೇದು ನೋಡಿ, ಒಬ್ಬ ಟ್ಯಾಕ್ಸಿ ಚಾಲಕನು ಸೋಮವಾರ ತನ್ನ ಕಾರಿಗೆ 40 ಲೀಟರ್ ಪೆಟ್ರೋಲ್ ತುಂಬಿದನು. ಮರುದಿನ ಅವನು ತನ್ನ ಕಾರಿಗೆ 50 ಲೀಟರ್ ಪೆಟ್ರೋಲ್ ತುಂಬಿದನು. ಸೋಮವಾರ 40 ಲೀಟರ್ ಪೆಟ್ರೋಲ್ ಹಾಕೊಂಡ, ಹಾಗೆ ಮಂಗಳವಾರ, ಮರುದಿನ ಅಂದ್ರೆ ಮಂಗಳವಾರ ಅಲ್ವಾ, 50 ಲೀಟರ್ ಪೆಟ್ರೋಲ್ ಹಾಕ್ತಾನೆ. ಪೆಟ್ರೋಲ್ನ ದರ ಎಷ್ಟಿದೆ? 1 ಲೀಟರ್ಗೆ ರೂಪಾಯಿ 44 ಇದೆ. ಆಯ್ತಾ? ಅವನು ಪೆಟ್ರೋಲ್ಗಾಗಿ ಮಾಡಿದ ಒಟ್ಟು ಖರ್ಚು ಎಷ್ಟು ಅಂತ ಕೇಳಿದ್ದಾರೆ. 1 ಲೀಟರ್ ಪೆಟ್ರೋಲ್ನ ಬೆಲೆ ಎಷ್ಟು ಮಕ್ಕಳೇ? ರೂಪಾಯಿ 44. ಸೋಮವಾರ ತುಂಬಿಸ್ಕೊಂಡಂತಹ 40 ಲೀಟರ್ ಪೆಟ್ರೋಲ್ನ ಬೆಲೆ 40 ಗುಣಿಸು 44. ಈ 40 ಗುಣಿಸು 44 ಮಾಡಿದಾಗ ನಮಗೆ 1760 ಉತ್ತರ ಸಿಗತ್ತೆ. ಇದು ಸೋಮವಾರ ಆತನು ಪೆಟ್ರೋಲ್ಗಾಗಿ ಮಾಡಿದಂತಹ ಖರ್ಚು. ಇನ್ನು ಮಂಗಳವಾರ ಆತ ತುಂಬಿಸಿಕೊಂಡಂತಹ ಪೆಟ್ರೋಲ್ ಎಷ್ಟು ಲೀಟರ್ ಇದೆ? 50 ಲೀಟರ್. ಅದರ ಬೆಲೆ ಎಷ್ಟಾಗತ್ತೆ ಅಂದ್ರೆ 50 ಗುಣಿಸು 44 ಮಾಡಬೇಕು, ಅವಾಗ 2200 ಉತ್ತರ ಸಿಗತ್ತೆ. ಇದು ಸೋಮವಾರ ಪೆಟ್ರೋಲ್ಗಾಗಿ ಖರ್ಚು ಮಾಡಿದ್ದು, ಇದು ಮಂಗಳವಾರ ಪೆಟ್ರೋಲ್ಗಾಗಿ ಖರ್ಚು ಮಾಡಿದ್ದು. ಇವೆರಡನ್ನ ಏನ್ ಮಾಡಬೇಕು? ಕೂಡಬೇಕು. ಕೂಡಿದಾಗ 3960 ಉತ್ತರ ಸಿಗತ್ತೆ. ಹಾಗಾದ್ರೆ ಅವನು ಪೆಟ್ರೋಲ್ಗಾಗಿ ಮಾಡಿದ ಖರ್ಚೆಷ್ಟು? ರೂಪಾಯಿ 3960. ನೆಕ್ಸ್ಟು ಎರಡನೇದು, ಒಬ್ಬ ಪೂರೈಕೆದಾರನು ಒಂದು ಹೋಟೆಲ್ಗೆ ಪ್ರತಿದಿನ ಬೆಳಿಗ್ಗೆ 32 ಲೀಟರ್ ಮತ್ತು ಸಂಜೆ 68 ಲೀಟರ್ ಹಾಲನ್ನು ಪೂರೈಸುತ್ತಾನೆ. ಹಾಲಿನ ದರವು ಲೀಟರ್ಗೆ ರೂಪಾಯಿ 15. ಆದರೆ ಪೂರೈಕೆದಾರನಿಗೆ ದಿನಕ್ಕೆ ಎಷ್ಟು ಹಣ ನೀಡಬೇಕಾಗುತ್ತದೆ? ಪೂರೈಕೆದಾರನು ಒಂದು ಹೋಟೆಲಿಗೆ ಪ್ರತಿದಿನ ಬೆಳಿಗ್ಗೆ 32 ಲೀಟರ್ ಹಾಲನ್ನು ಹಾಕ್ತಾನೆ, ಹಾಗೆ ಸಂಜೆ 68 ಲೀಟರ್ ಹಾಲನ್ನು ಹಾಕ್ತಾನೆ. ಹಾಲಿನ ದರ 1 ಲೀಟರ್ಗೆ ಎಷ್ಟಿದೆ? 15 ರೂಪಾಯಿ ಇದೆ. ಹಾಗಾದ್ರೆ ಪೂರೈಕೆದಾರನಿಗೆ ಅಂದ್ರೆ ಹಾಲು ಮಾರುವವನಿಗೆ ಒಂದು ದಿನಕ್ಕೆ ಎಷ್ಟು ಹಣ ಕೊಡಬೇಕು ಆ ಹೋಟೆಲ್ನವರು? ನೋಡುವ. ಬೆಳಿಗ್ಗೆ ಹೋಟೆಲ್ ಒಂದಕ್ಕೆ ಪೂರೈಸಿದ ಹಾಲಿನ ಪ್ರಮಾಣ 32 ಲೀಟರ್ ಆಯಿತು. ಸಂಜೆ ಪೂರೈಸಿದ ಹಾಲಿನ ಪ್ರಮಾಣ 68 ಲೀಟರ್ ಆಯಿತು. 1 ಲೀಟರ್ ಹಾಲಿಗೆ ಎಷ್ಟು ರೂಪಾಯಿ ಇದೆ? ರೂಪಾಯಿ 15 ಇದೆ. ಅವಾಗ ಏನ್ ಮಾಡಬೇಕು? ಬೆಳಿಗ್ಗೆ ಪೂರೈಸಿದ ಹಾಲಿನ ಪ್ರಮಾಣವನ್ನ 15ರಿಂದ ಗುಣಿಸಬೇಕು, ಸಂಜೆ ಪೂರೈಸಿದ ಹಾಲಿನ ಪ್ರಮಾಣವನ್ನು 15ರಿಂದ ಗುಣಿಸಬೇಕು. ಯಾಕೆಂದ್ರೆ 1 ಲೀಟರ್ಗೆ 15 ರೂಪಾಯಿ ಆದ್ರೆ 32 ಲೀಟರ್ಗೆ ಎಷ್ಟಾಯ್ತು ಅಂತ.
ಅವಾಗ 32 ಲೀಟರ್ಗೆ 480 ಸಿಗತ್ತೆ. ಹಾಗೆ ಸಂಜೆ ಪೂರೈಸಿದ ಹಾಲಿನ ಪ್ರಮಾಣ 68 ಲೀಟರ್ಗೆ 1020 ರೂಪಾಯಿ ಸಿಗತ್ತೆ. ಅವಾಗ ಏನು ಮಾಡಬೇಕು? ಇದೆರಡನ್ನ ಕೂಡಬೇಕು. 1020 ಕೂಡಿಸು 480, 0 ಕೂಡಿಸು 0 0, 8 ಕೂಡಿಸು 2 10, ದಶಕ 1, 1 ಕೂಡಿಸು 4 5 1. ಅಂದರೆ ಎಷ್ಟು ಉತ್ತರ ಸಿಗತ್ತೆ? ಪೂರೈಕೆದಾರನಿಗೆ ದಿನವೊಂದಕ್ಕೆ ನೀಡಬೇಕಾದ ಹಣ 1500 ರೂಪಾಯಿ. ನೋಡಿ, ಕೆಳಗಿನವುಗಳನ್ನು ಹೊಂದಿಸಿ ಬರೆಯಿರಿ. ನೋಡಿ, ಇವುಗಳನ್ನು ಹೊಂದಿಸುವ ಮೊದಲನೇದು ನೋಡಿ, 425 ಗುಣಿಸು 136 ಸಮ 425 ಬ್ರ್ಯಾಕೆಟ್ 6 ಕೂಡಿಸು 30 ಕೂಡಿಸು 100. ಅಂದರೆ ಈ 136ನ್ನು ವಿಭಾಗಿಸಿ ಬರೆದಿದ್ದಾರೆ. ಈ ವಿಭಾಗಿಸಿ ಬರೆದಾಗ ನಾವು ಏನಂತ ತಿಳ್ಕೊಳ್ಬೇಕು? ಇದು ಸಂಕಲನದ ಮೇಲೆ ಗುಣಾಕಾರದ ವಿಭಾಜಕತೆ ಅನ್ನೋದನ್ನ ತಿಳ್ಕೊಳ್ಬೇಕು. ಹಾಗಾಗಿ 1 ಸಿ ಆಯ್ತಾ. ಎರಡನೇದು 2 ಗುಣಿಸು 49 ಗುಣಿಸು 50 ಸಮ 2 ಗುಣಿಸು 50 ಗುಣಿಸು 49. ಅಂದ್ರೆ ಇಲ್ಲಿ ಹೇಗಿದೆಯೋ ಹಾಗಿದೆ. ಎ ಗುಣಿಸು ಬಿ ಗುಣಿಸು ಸಿ ಇದೆ, ಇಲ್ಲೂ ಕೂಡ ಎ ಗುಣಿಸು ಬಿ ಗುಣಿಸು ಸಿನೇ ಇದೆ. ಹಾಗಾದ್ರೆ ಇದು ಗುಣಾಕಾರದ ಪರಿವರ್ತನೀಯತೆ. ನೆಕ್ಸ್ಟ್ ಮೂರನೇದು ನೋಡಿ, 80 ಗುಣಿಸು 2005 ಗುಣಿಸು 20 ಸಮ 80 ಕೂಡಿಸು 20 ಕೂಡಿಸು 2005. ಇಲ್ಲಿ 80 ಗುಣಿಸು ಇದೆ ಅಲ್ವಾ, ಇದನ್ನು ನಾವು ಕೂಡಿಸು ಅಂತ ತಿಳ್ಕೊಳ್ವಾ. ಅವಾಗ ಏನಾಯ್ತು? ಇದು ಸಂಕಲನದ ಪರಿವರ್ತನೀಯತೆಯನ್ನ ಸೂಚಿಸುತ್ತೆ. ಹಾಗಾದ್ರೆ ಮೊದಲನೇದಕ್ಕೆ ಸಿ ಉತ್ತರ, ಎರಡನೇದಕ್ಕೆ ಎ ಉತ್ತರ, ಹಾಗೆ ಮೂರನೇದಕ್ಕೆ ಬಿ ಉತ್ತರ ಮಕ್ಕಳೇ. ಇದಿಷ್ಟು ಅಭ್ಯಾಸ 2.2ರ ಲೆಕ್ಕಗಳು. ಅಭ್ಯಾಸ 2.3ರ ಅಭ್ಯಾಸ ಲೆಕ್ಕಗಳನ್ನು ನೋಡುವ. ಮೊದಲನೇದು ನೋಡಿ, ಕೆಳಗಿನವುಗಳಲ್ಲಿ ಯಾವುದು 0 ಅಂದ್ರೆ ಶೂನ್ಯವನ್ನ ಪ್ರತಿನಿಧಿಸುವುದಿಲ್ಲ, ಯಾವುದು ಉತ್ತರ ನಮಗೆ 0 ಬರುವುದಿಲ್ಲ ನೋಡುವ. ಮೊದಲಿಗೆ A1 ನೋಡಿ, 1 ಕೂಡಿಸು 0 ಉತ್ತರ ಎಷ್ಟು ಬರುತ್ತೆ ಮಕ್ಕಳೇ? 1 ಅಲ್ವಾ. ನೆಕ್ಸ್ಟ್ ನೋಡಿ B1, 0 ಗುಣಿಸು 0 ಸಮ 0 ಅಲ್ವಾ. 0ಯಿಂದ ಯಾವುದೇ ಅಂಕಿಯನ್ನ ಗುಣಿಸಿದ್ರೆ ಉತ್ತರ ಎಷ್ಟು ಸಿಗತ್ತೆ? 0 ಸಿಗತ್ತೆ. ಇನ್ನು ಸಿ ನೋಡಿ, ಯಾವುದೇ ಸಂಖ್ಯೆಯನ್ನು 0ಯಿಂದ ಭಾಗಿಸಿದಾಗ ನಮ್ಗೆ ಉತ್ತರ 0 ಸಿಗತ್ತೆ. ನೆಕ್ಸ್ಟ್ ನೋಡಿ ಡಿ, 10 ಕಳೆ 10, 10ರಲ್ಲಿ 10 ಕಳೆದಾಗ 0 ಭಾಗಿಸು 2 ಸಿಕ್ತು ಅಲ್ವಾ. ಹಾಗಾಗಿ ಇಲ್ಲೂ ಕೂಡ ಉತ್ತರ ಎಷ್ಟು ಸಿಗತ್ತೆ ನಮಗೆ? 0. ಯಾವುದು ಹಾಗಾದ್ರೆ ಶೂನ್ಯವನ್ನ ಪ್ರತಿನಿಧಿಸುವುದಿಲ್ಲ? ಒಂದನೇದು ಶೂನ್ಯವನ್ನ ಪ್ರತಿನಿಧಿಸುವುದಿಲ್ಲ. ನೆಕ್ಸ್ಟ್ ಒನ್ ನೋಡಿ, ಎರಡು ಪೂರ್ಣ ಸಂಖ್ಯೆಗಳ ಗುಣಲಬ್ಧವು 0 ಆಗಿ. ಉದಾಹರಣೆಗೆ 3 ತಗೊಳ್ಳುವ, 3 ಗುಣಿಸು 0 ಗುಣಲಬ್ಧ ಎಷ್ಟು ಬರಬೇಕಂತೆ? 0 ಬರಬೇಕು. ಓಕೆ, ಅವುಗಳಲ್ಲಿ ಒಂದು ಅಥವಾ ಎರಡು ಸಂಖ್ಯೆಗಳು 0 ಆಗಿರುತ್ತದೆ ಎಂದು ಹೇಳಬಹುದೇ? ಹೌದು, ಅದರಲ್ಲಿ ಯಾವುದೇ ಎರಡು ಪೂರ್ಣ ಸಂಖ್ಯೆಗಳನ್ನು ಗುಣಿಸಿದಾಗ ಉತ್ತರ 0 ಸಿಗಬೇಕಾದ್ರೆ ಅದರಲ್ಲಿ ಒಂದು ಸಂಖ್ಯೆ ಅಥವಾ ಮತ್ತೊಂದು ಸಂಖ್ಯೆನೂ, ಈಗ ನೋಡಿ 0 ಗುಣಿಸು 0 ಸಮ 0 ಉತ್ತರ ಸಿಗತ್ತಲ್ವಾ. ಒಂದು ಅಂಕೆ ಅಥವಾ ಎರಡು ಅಂಕೆಗಳು 0 ಆಗಿದ್ದಾಗ ನಮ್ಗೇನು ಉತ್ತರ ಸಿಗತ್ತೆ? ಗುಣಲಬ್ಧ 0 ಸಿಗತ್ತೆ. ನೆಕ್ಸ್ಟ್ ನೋಡಿ ಮೂರನೇದು, ಎರಡು ಪೂರ್ಣ ಸಂಖ್ಯೆಗಳ ಗುಣಲಬ್ಧವು 1 ಆದರೆ, ಅಂದ್ರೆ ನಮ್ಗೆ ಉತ್ತರ ಎಷ್ಟು ಸಿಗ್ಬೇಕು ಮಕ್ಕಳು? ಇವಾಗ ಒಂದು ಉತ್ತರ ಸಿಗಬೇಕು.
ಆ ಸಂಖ್ಯೆಗಳಲ್ಲಿ ಒಂದು ಅಥವಾ ಎರಡು ಸಂಖ್ಯೆಗಳು ಒಂದು ಆಗಿರುತ್ತವೆ ಎಂದು ಹೇಳಬಹುದೇ? 1 ಗುಣಿಸು 1 ಸಮ 1 ಅಲ್ವಾ? ಒಂದೊಂದ ಒಂದು. ಅಲ್ಲಿ ನೋಡಿ, ಒಂದು ಅಥವಾ ಎರಡು ಸಂಖ್ಯೆಗಳು ಒಂದು ಆಗಿರುತ್ತವೆ ಎಂದು ಹೇಳಬಹುದೇ? ಇಲ್ಲಿಗೆ ಎರಡೂ ಸಂಖ್ಯೆಗಳು ಏನಾಗಿವೆ? ಒಂದೊಂದೇ ಆಗಿವೆ ಅಲ್ವಾ? ಹಾಗಾಗಿ ನಮಗೆ ಗುಣಲಬ್ಧ ಎಷ್ಟು ಬಂತು? ಒಂದೇ ಬಂತು. ಒಂದು ವೇಳೆ ಇದೇ ಚಿಹ್ನೆಗಳು ಬದಲಾದರೆ ಇಲ್ಲಿಗ -1 ಗುಣಿಸು -1 ಬಂದರೂ ಕೂಡ ನಮಗೆ ಅಲ್ಲಿ ಎಷ್ಟು ಸಿಗತ್ತೆ ಉತ್ತರ? +1 ಅಂತಲೇ ಸಿಗತ್ತೆ. ಹಾಗಾದರೆ ಎರಡೂ ಪೂರ್ಣ ಸಂಖ್ಯೆಗಳ ಗುಣಲಬ್ಧವು ಒಂದಾಗಬೇಕಾದ್ರೆ ಆ ಸಂಖ್ಯೆಗಳಲ್ಲಿ ಒಂದು ಅಥವಾ ಎರಡು ಸಂಖ್ಯೆಗಳು ಒಂದಾಗಿರಬೇಕು. ಒಂದೇ ಒಂದು ಸಂಖ್ಯೆ ಅಥವಾ ಎರಡೂ ಸಂಖ್ಯೆಗಳು ಒಂದಾಗಿದ್ದಾಗ ನಮಗೇನು ಸಿಗತ್ತೆ ಉತ್ತರ? 1 ಸಿಗತ್ತೆ. ನಾಲ್ಕನೇದು ನೋಡಿ, ವಿಭಾಜಕ ಗುಣವನ್ನು ಬಳಸಿ ಕಂಡುಹಿಡಿಯಿರಿ. ಇವುಗಳನ್ನು ವಿಭಾಜಕ ಗುಣ, ವಿಭಾಜಕ ಗುಣ ಅಂದ್ರೆ ಮಕ್ಕಳೇ A bracket B plus C ಸಮ ಎ ಗುಣಿಸು ಬಿ ಪ್ಲಸ್ ಎ ಗುಣಿಸು ಸಿ. ಈ ನಿಯಮವನ್ನು ಅನ್ವಯಿಸಿ ಈ ಲೆಕ್ಕಗಳನ್ನು ಮಾಡಬೇಕು. ಮೊದಲನೇದು ನೋಡಿ, 728 ಗುಣಿಸು 101. ಇಲ್ಲಿ 101 ನಾನು ವಿಭಾಗಿಸಿದ್ದೇನೆ. 728 ಗುಣಿಸು 100 ಕೂಡಿಸು 1, ಇದನ್ನು ಕೂಡಿಸಿದಾಗ ನಮ್ಗೆ 101 ಸಿಗುತ್ತೆ. 728 ಗುಣಿಸು 100 ಕೂಡಿಸು 728 ಗುಣಿಸು 1. 728 ಗುಣಿಸು 100 ಮಾಡಿದಾಗ ನಮ್ಗೆ 72,800 ಉತ್ತರ ಸಿಗತ್ತೆ. ಇನ್ನು 728 ಗುಣಿಸು 1 ಮಾಡಿದಾಗ 728 ಸಿಗತ್ತೆ. ನೋಡಿ ಮಕ್ಕಳೇ, ಇಲ್ಲಿ ಎ ಬಿ ಪ್ಲಸ್ ಸಿ ಸಮ ಎ ಇಂದ ಮೊದಲಿಗೆ ಬಿ ಗುಣಿಸ್ಬೇಕು, ಕೂಡಿಸು ಚಿಹ್ನೆ ಇದೆ ಅಲ್ವಾ ಇಲ್ಲಿ ಮಧ್ಯ, ಅದನ್ನು ಹಾಗೆ ಬರ್ಕೊಳ್ಬೇಕು. ನಂತರ ಪುನಃ ಎ ಇಂದ ಎಷ್ಟ ಗುಣಿಸ್ಬೇಕು? ಎ ಗುಣಿಸು ಸಿ ಮಾಡಬೇಕು. ಇದೇ ರೀತಿಯಲ್ಲೇ ಇವುಗಳನ್ನು ಡಿವೈಡ್ ಮಾಡಿದ್ದೇನೆ ನೋಡಿ. ಅವಾಗ ಎಷ್ಟಾಯಿತು ಅಂದರೆ 72,800 ಉತ್ತರ ಸಿಕ್ತು, ಮತ್ತೊಂದು 728 ಸಿಕ್ತು. ಇದೆರಡನ್ನ ಕೂಡಬೇಕು. ಕೂಡಿದಾಗ ನಮಗೆ 73,528 ಉತ್ತರ ಸಿಗತ್ತೆ. B1 ನೋಡಿ, 5437 ಗುಣಿಸು 1001. ಇಲ್ಲಿ 1001 ಡಿವೈಡ್ ಮಾಡಿದಾಗ 1000 ಕೂಡಿಸು 1 ಆಯಿತು. ಈಗ ನೋಡಿ, 5437 ಗುಣಿಸು 1000 ಕೂಡಿಸು 5437 ಗುಣಿಸು 1. ಅಲ್ಲಿ 5437 ಗುಣಿಸು 1000 ಮಾಡಿದಾಗ 54,37,000 ಸಿಗತ್ತೆ. ಹಾಗೆ 5437 ಗುಣಿಸು 1 ಮಾಡಿದಾಗ 5437 ಉತ್ತರ ಸಿಗತ್ತೆ. ಇವಾಗ ಏನು ಮಾಡ್ಬೇಕು? ಇದೆರಡನ್ನ ಕೂಡಬೇಕು. ಕೂಡಿದಾಗ 54,42,437 ಉತ್ತರ ಬರುತ್ತೆ. 824 ಗುಣಿಸು 25, 25 ಇದೆ, 20 ಕೂಡಿಸು 5 ಮಾಡಿದಾಗ 824 ಗುಣಿಸು 20 ಕೂಡಿಸು 824 ಗುಣಿಸು 5. 824 ಗುಣಿಸು 20 ಮಾಡಿದಾಗ 16,480 ಉತ್ತರ ಸಿಗತ್ತೆ. 4 ಗುಣಿಸು 5 ಮಾಡಿದಾಗ 4,120 ಸಿಗತ್ತೆ. ಇವಾಗ 16,480, 4,120 ಕೂಡಿಸಿದಾಗ 20,600 ಉತ್ತರ ಸಿಗತ್ತೆ. ಒನ್ 4,275 ಗುಣಿಸು 125. ಇಲ್ಲಿ ನೋಡಿ, 4,275 ಗುಣಿಸು ಇಲ್ಲಿ 125 100 ಕೂಡಿಸು 25, ಆಗ 4,275 ಗುಣಿಸು 100 ಪ್ಲಸ್ 4,275 ಗುಣಿಸು 25. ಇಲ್ಲಿ 4,275 ಗುಣಿಸು 100 ಮಾಡಿದಾಗ 4,27,500 ಉತ್ತರ ಸಿಗತ್ತೆ. ಇಲ್ಲಿ 4,275 ಗುಣಿಸು 25 ಮಾಡಿದಾಗ 1,06,875 ಸಿಗತ್ತೆ. ಇದೆರಡನ್ನ ಏನು ಮಾಡಬೇಕು? ಕೂಡಬೇಕು. 4,27,500 ಕೂಡಿಸು 1,06,875. ಇದನ್ನು ಕೂಡಿದಾಗ ಮಕ್ಕಳೇ 5,34,375 ಉತ್ತರ ಸಿಗತ್ತೆ. ಈವನ್ ನೋಡಿ, 504 ಗುಣಿಸು 35. ಇಲ್ಲಿ 504 35ನ್ನ 30 ಕೂಡಿಸು 5 ಅಂತ ಬರೆದಿದ್ದೇನೆ. ಇವಾಗ 504 ಗುಣಿಸು 30 ಕೂಡಿಸು 504 ಗುಣಿಸು 5. 504 ಗುಣಿಸು 30 ಮಾಡಿದಾಗ ನಮಗೆ ಇಲ್ಲಿ 15,120 ಉತ್ತರ ಸಿಗುತ್ತೆ. 504 ಗುಣಿಸು 5 ಮಾಡಿದಾಗ 2520 ಉತ್ತರ ಸಿಗುತ್ತೆ. ಇದೆರಡನ್ನ ಕೂಡಿದಾಗ ಮಕ್ಕಳು ನಮಗೆ 17,640 ಉತ್ತರ ಬಂತು. ಈ ವಿನ್ಯಾಸವನ್ನು ಅಭ್ಯಸಿಸಿ. ಮೊದಲಿಗೆ ನೋಡಿ, 1 ಗುಣಿಸು 8 ಕೂಡಿಸು 1 ಸಮ 9. ನೆಕ್ಸ್ಟ್ 1ರ ಜೊತೆ 2 ಸೇರಿಸ್ಕೊಂಡಿದ್ದಾರೆ. 12 ಗುಣಿಸು 8 ಕೂಡಿಸು 2 ಸಮ 98. ಇಲ್ಲಿ 9ರ ಜೊತೆ 8 ಬಂತು. ನೆಕ್ಸ್ಟ್ ನೋಡಿ, ಇಲ್ಲಿ ಮತ್ತೊಂದು ನಂಬರನ್ನು ಸೇರಿಸ್ಕೊಂಡಿದ್ದಾರೆ. 1 2 ಜೊತೆ 3 ಸೇರಿಸ್ಕೊಂಡಿದ್ದಾರೆ. 123 ಗುಣಿಸು 8 ಕೂಡಿಸು 3 ಸಮ 980. 1 2 3 4 ಅಂದರೆ 1234 ಗುಣಿಸು 8 ಕೂಡಿಸು 4 ಮಾಡಿದಾಗ 9876 ಬಂತು. ಇಲ್ಲಿ ನೋಡಿ, 9876 ಬಂತು. ನೆಕ್ಸ್ಟ್ ನೋಡಿ, 12,345 ಅಂದರೆ 1 2 3 4 5 ಗುಣಿಸು 8 ಕೂಡಿಸು 5 ಮಾಡಿದಾಗ 98,765 ಬಂತು. ನೋಡಿ, 98765. ಇಲ್ಲಿ ಇದರ ಮುಂದಿನ ಎರಡು ಹಂತಗಳನ್ನು ಬರಿಬೇಕು. 1 2 3 4 5 6 ಗುಣಿಸು 8 ಕೂಡಿಸು 6. 1,23,456 ಗುಣಿಸು 8 ಕೂಡಿಸು 6 ಮಾಡಿದಾಗ ನಮಗೆ 98765 4, 9,87,654 ಉತ್ತರ ಸಿಗುತ್ತೆ. 1 2 3 4 5 6 7 ಗುಣಿಸು 8 ಕೂಡಿಸು 7 ಮಾಡಿದಾಗ ನಮ್ಗೆ ಎಷ್ಟು ಸಿಗುತ್ತೆ ಗೊತ್ತಾ? 9876543 ಅಂದರೆ 98,76,543 ಸಿಗತ್ತೆ. ಈಚೆಗೆ ಒಂದೊಂದು ಸಂಖ್ಯೆಗಳನ್ನು ಇನ್ಕ್ರೀಸ್ ಮಾಡಿದಾಗೆ ಇಲ್ಲಿ ಬರುವಂಥ ಉತ್ತರ ಹೇಗಿರುತ್ತೆ ಅಂದರೆ ನ್ಯೂಮೆರಿಕಲ್ ಡಿಕ್ರೀಸ್ ಆಗ್ತಾ ಹೋಗುತ್ತೆ. ಇಷ್ಟು ಅಭ್ಯಾಸ 2.2 ಮತ್ತು 2.3ರ ಉತ್ತರಗಳು. ಮುಂದಿನ ಅಧ್ಯಾಯದ ಜೊತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುವ. Thank you.